ನಮಸ್ಕಾರ ಸ್ನೇಹಿತ್ರೆ, ನೀವು ಅವರೆಕಾಯಿ ತಿಂತೀರಾ? ಇದ್ರಿಂದ ದೇಹಕ್ಕೆ ಎಷ್ಟು ಲಾಭ ಇದೆ ಗೊತ್ತಾ? ಒಂದ್ ನಿಮಿಷ ಕೇಳಿ. ಇದನ್ ಕೇಳೋ ಮುನ್ನ ನಮ್ ಚಾನೆಲ್ಗೆ ಫಸ್ಟ್ ಟೈಮ್ ಯಾರ್ ವಿಸಿಟ್ ಮಾಡಿದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ ಎಲ್ಲರಿಗೆ. ಇವತ್ತು ನಾವು ನಮ್ಮ ಅಡಿಗೆ ಮನೆಯಲ್ಲಿ ತುಂಬಾ ಕಾಮನ್ ಆಗಿ ಬಳಸೋ ಅವರೆಕಾಯಿ ಬಗ್ಗೆ ಸ್ವಲ್ಪ ವಿವರವಾಗಿ ಮಾತಾಡೋಣ. ಅವರೆಕಾಯಿ ಅಂದ್ರೆ ನಮ್ ಕರ್ನಾಟಕದ ಫೇವ್ರೆಟ್ ತರಕಾರಿ ಅಲ್ವಾ? ಸಾಂಬಾರ್, ಪಲ್ಯ, ಅವರೆಕಾಯಿ ರಸಂ, ಇನ್ನೂ ಎಷ್ಟೋ ಡಿಶ್ಗಳಲ್ಲಿ ಬಳಸ್ತೇವೆ. ಮೊದಲು ಲಾಭಗಳ ಬಗ್ಗೆ ನೋಡೋಣ. ಅವರೆಕಾಯಿಯಲ್ಲಿ ಪ್ರೋಟೀನ್ ಚೆನ್ನಾಗಿರುತ್ತದೆ. ಇದು ದೇಹದ ಬೆಳವಣಿಗೆಗೆ, ಸ್ನಾಯುಗಳ ಬಲಕ್ಕೆ ಸಹಾಯ ಮಾಡುತ್ತದೆ. ವಿಶೇಷವಾಗಿ ಮಕ್ಕಳಿಗೂ ಕೆಲಸ ಹೆಚ್ಚು ಮಾಡುವವರಿಗೂ ಒಳ್ಳೆಯದು. ಇದರಲ್ಲಿ ಫೈಬರ್ ಹೆಚ್ಚಿರುತ್ತದೆ. ಫೈಬರ್ ಅಂದ್ರೆ ಜೀರ್ಣಕ್ರಿಯೆ ಸರಿಯಾಗಿರಲು ತುಂಬಾ ಮುಖ್ಯ. ಮಲಬದ್ಧತೆ ಸಮಸ್ಯೆ ಇರುವವರಿಗೆ ಸಹಾಯಕ. ಮತ್ತೆ ಅವರೆಕಾಯಿ ಕಡಿಮೆ ಕ್ಯಾಲರಿ ಇರುವ ತರಕಾರಿ. ತೂಕ ನಿಯಂತ್ರಣ ಮಾಡಬೇಕು ಅನ್ನೋವರಿಗೆ ಒಳ್ಳೆ ಆಯ್ಕೆ. ಇದರಲ್ಲಿ ಅಯನ್ ಮತ್ತು ಖನಿಜಗಳು ಕೂಡ ಇರುತ್ತವೆ. ಇವು ರಕ್ತಹೀನತೆ ತಡೆಗೆ ಸಹಾಯ ಮಾಡಬಹುದು. ಹೃದಯ ಆರೋಗ್ಯಕ್ಕೂ ಒಳ್ಳೆಯದು. ಕೊಲೆಸ್ಟ್ರಾಲ್ ನಿಯಂತ್ರಣಕ್ಕೆ ನೆರವಾಗುತ್ತದೆ. ಆದ್ರೆ ಒಂದು ಮುಖ್ಯ ಗಮನಿಸಬೇಕಾದ ವಿಷಯ, ಅವರೆಕಾಯಿಯನ್ನು ಯಾವಾಗಲೂ ಸರಿಯಾಗಿ ಬೇಯಿಸಿ ತಿನ್ನಿ. ಅರ್ಧ ಬೇಯಿಸಿದರೆ ಅಥವಾ ಬೇಯಿಸದೆ ತಿಂದರೆ ಗ್ಯಾಸ್ಟ್ರಿಕ್, ಅಜೀರ್ಣ, ಹೊಟ್ಟೆ ನೋವು ಆಗಬಹುದು. ಕೆಲವರಿಗೆ ಅವರೆಕಾಯಿ ತಿಂದಾಗ ಗ್ಯಾಸ್ ಆಗಬಹುದು. ಅಂಥವರು ಜಾಸ್ತಿ ತಿನ್ನದೆ ಮಿತವಾಗಿ ತಿನ್ನೋದು ಬೆಸ್ಟ್. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ, ಅವರೆಕಾಯಿ ಮುಖ್ಯವಾಗಿ ಚಳಿಗಾಲದಲ್ಲಿ ಹೆಚ್ಚು ದೊರೆಯುತ್ತದೆ. ಸಾಮಾನ್ಯವಾಗಿ ನವೆಂಬರ್ರಿಂದ ಫೆಬ್ರವರಿ ನಡುವೆ ತುಂಬಾ ಫ್ರೆಶ್, ಟೇಸ್ಟಿಯಾಗಿ ಸಿಗುತ್ತದೆ. ಸೀಸನ್ನಲ್ಲಿ ಸಿಕ್ಕಾಗ ತಿಂದುಬಿಡಿ. ಟೇಸ್ಟ್ ಕೂಡ, ಆರೋಗ್ಯಕ್ಕೂ ಲಾಭ ಕೂಡ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ ಮತ್ತೆ ಇಂಥ ಆರೋಗ್ಯ ಮಾಹಿತಿಗೆ ಸಬ್ಸ್ಕ್ರೈಬ್ ಮಾಡಿ.